ಅದು ಇದು ಟೆರಕೋಟ ಐಟಮ್ಸೇ. ಆ ರೂಮಲ್ಲಿ ಒಂದಷ್ಟು ಐಟಮ್ಸ್ ಬಿದ್ದಿದ್ದಾವಲ್ಲ, ಅವೆಲ್ಲನೂ ಟೆರಕೋಟ ಐಟಮ್ಸ್ಗಳೇ. ನಿಜ ಹೇಳಬೇಕು ಅಂದರೆ ನನ್ನ ಬಟ್ಟೆ ಕಾಲು ಭಾಗ ಇದ್ದರೆ ಈ ಮುಕ್ಕಾಲು ಭಾಗ ಟೆರಕೋಟ ಐಟಮ್ಸ್ಗಳೇ ಇದ್ದಾವೆ. ಅಲ್ಲಿ ವೇಸ್ಟ್ ಆಗಿರುವಂಥ ಬೀಡ್ಸ್ಗಳು, ಇಲ್ಲಿ ಮೋಲ್ಡ್ಸ್ಗಳು, ಇಲ್ಲಿ ಮಣ್ಣು, ಅಯ್ಯೋ ಒಂದು ಐಟಮ್ಸ್ ಇಲ್ಲಪ್ಪ, ಸಿಕ್ಕಾಪಟ್ಟೆ ಐಟಮ್ಸ್ ಇದ್ದಾವೆ. ಸೊ ಹಂಗಾಗಿ ಅಲ್ಲಿ ಆ ಮನೆಯಿಂದ ಅದನ್ನು ತಗೊಂಡು ಬಂದಿದ್ದು ವೈರ್ ಕಟ್ ಮಾಡಿಬಿಟ್ಟು ಇವಾಗ ಇಲ್ಲಿ ಎಕ್ಸ್ಟ್ರಾ ಪೇ ಮಾಡಿಬಿಟ್ಟು ನಾನು ಕನೆಕ್ಷನ್ ಮಾಡಿಸ್ಕೋಬೇಕು, ಇಲ್ಲಾಂದರೆ ವೈಫೈ ವರ್ಕ್ ಆಗಲ್ಲ. ಇವತ್ತಿನ ವೀಡಿಯೋನೂ ಅಪ್ಲೋಡ್ ಮಾಡಿಲ್ಲ ಇನ್ನು ನಾನು. ಒಳ್ಳೆ ನುಗ್ಗೆ ಸೊಪ್ಪು ಉಪ್ಸಾರು ಮಾಡಿದ್ದೀನಿ, ಹಸಿ ಕಾಳು ಹಾಕ್ಬಿಟ್ಟು. ಲೇಟ್ ಆಯಿತು ಮಾಡೋ ಅಷ್ಟರಲ್ಲಿ. ಖಾರ ಇಲ್ಲ ಅಂದೆ, ಖಾರ ಐತೆ. ಪೂರಿಗೆ ಉಪ್ಸಾರು ಇಷ್ಟ ಆಗ್ಬಿಟ್ಟೈತೆ. ಮಮ್ಮಿ ಚೆನ್ನಾಗಿ ಮಾಡಿದ್ಯಾ ಅಂತ ಒಂದು. ಮನೆ ತುಂಬ ಬರೀ ಬಟ್ಟೆಗಳು ಬಟ್ಟೆಗಳು ಏನೇನೋ ಹಾಕೊಂಡು ಇಟ್ಕೊಂಡಿದ್ದೀನಿ. ಏನು ಕೈ ಹೊಡಿತಾ? ಏ ಪೂರ್ವಿ, ಏ ವೇಟ್ ಐತೆ ಕಣೋ ವೀಲ್ ಚೇರು. ಯಾವುದು ಜೋಡಿಸಿಲ್ಲ. ನಿನ್ನೆ ನೈಟ್ ಬಂದು ಒಂದಷ್ಟು ಐಟಮ್ಸ್ ಎಲ್ಲ ಇಲ್ಲೇ ಬಿಸಾಕಿರೋದು. ಉಗ್ರೆ ಏನಾರು ಐತಾ? ಪಾಪ ಇವನು ಸಖತ್ ಎಲ್ಲಿ ಮಾಡ್ತಿದ್ದಾನಪ್ಪ. ಆಗ್ತಾ ಇಲ್ವಾ? ಅಡ್ಡಡ್ಡ ಇಡೋನು ಅಂದರು ಅದು ಏನು ಆಲ್ಟ್ರೇಷನ್ ಮಾಡೋಕೆ ಹೋಗಿ ಇನ್ನೇನೋ ಆಯಿತು. ಬರೀ ಜುವೆಲರಿ ಐಟಮ್ಸೇ ಜಾಸ್ತಿ ಇದಾವೆ ಮನೆ ತುಂಬ. ನಾನು ಯಾರು ಕರಿತೇನೆ, ಹೋಗಿ ಬರ ಇಲ್ಲಿ. ಆ ವೈಫೈ ಕನೆಕ್ಷನ್ನು ಮೇಲೆ ಕೊಡಿಸ್ಬೇಕು. ಹೋದ್ರ ಅವ್ರ ಮೇಲ್ಕೆ ಎಲ್ಲಾದ್ರೂ ಪೂರ್ವಿ?
ನಂಗೇನ್ ಗೊತ್ತಾ ಮಮ್ಮಿ, ನೋಡಿಲಿ.
ಇದು ನೋಡಿ ಎಷ್ಟು ಕೆಲಸ ಬಿದ್ದೈತೆ. ಇದು ನೋಡಿ ಆಟ ಆಡ್ಕೊಂಡು ಕೂತಿದೆ ಪಾಪು. ಹಾಂ, ಗ್ಲೋವ್ಸು ಬಾಯಲ್ಲಿ ಊದಬಾರ್ದು ಅಂತ ಹೇಳಿಲ್ವಾ? ಬಾ ಬಾಯಲ್ಲಿ. ಎಷ್ಟು ಐಟಮ್ಸ್ ನೋಡಿ, ಎಲ್ಲ ಕೆಚ್ಚಿ ಪಿಚ್ಚಿ ಅಂತ ಬಿದ್ದೈತೆ. ಯಾರು ಎತ್ತೋರು ಇವನ್ನೆಲ್ಲ? ಈಗೆಲ್ಲ ಜೋಡ್ಸೋ ಹೊತ್ತಿಗೆ 3 ದಿನ ಅಲ್ಲ 5 ದಿನ ತಗೋಬೇಕು ನಾನು. ಹೆಂಗಪ್ಪ ಜೋಡ್ಸೋದು, ಇಷ್ಟು ಐಟಮ್ಸ್ ಬಿದ್ದಿದ್ದಾವೆ. ಈ ವೀಲ್ ಚೇರ್ ಅಡುಗೆ ಮನೆಗೆ ಹೋಯ್ತಲ್ಲ, ಅದು ಡೋರು ಇದೇನೋ ಆಲ್ಟ್ರೇಷನ್ ಮಾಡಿಸ್ಕೊಬಿಟ್ಟೆ, ಬೇಗ ಮಾಡಿಕೊಟ್ರು. ಈ ಡೋರ್ ಹೋಗ್ತಾ ಇಲ್ಲ, ಗೊತ್ತಾಗಿಲ್ಲ ನನಗೆ. ಈ ವೀಲ್ ಚೇರ್ ಹೋಗುತ್ತೆ ಅಂದ್ಬಿಟ್ಟು ಬೇರೆ ಕಡೆ ಇಟ್ಟಿದ್ದೆ, ಇದನ್ನು ತರಿಸಿದ್ರೆ ಇದು ಹೋಯ್ತಲ್ಲ. ಇವಾಗ ಏನು ಮಾಡಬೇಕು? ಅಡುಗೆ ಮನೆಗೆ 2 ದಿನ ಆಯಿತು ಕಾಲೇ ಹಾಕಿಲ್ಲ ಅಲ್ಲಿ.
ಸಾಮಾನ್ಯ ಜಾಸ್ತಿ ಇದೆ.
ಹ್ಞೂ, ಜ್ಯುವೆಲರಿ ಐಟಮ್ಸು ಜಾಸ್ತಿ ಇದಾವೆ ಕಣೋ. ಬಟ್ಟೆಗಿಂತ ನೋಡು, ಎಲ್ಲಿ ನೋಡು ಬರೀ ಅವೇ ಇದ್ದಾವೆ. ಅದಕ್ಕೆ ಮನೇಲಿ ಸಾಮಾನು ಜಾಸ್ತಿ ಆಗಿರೋದು. ಬಟ್ ಅವು ಇಲ್ದಂಗೆ ಕೆಲಸನೂ ಮಾಡೋಕ್ಕಾಗಲ್ವೇ? ಹೋಗಮ್ಮ, ಕನೆಕ್ಷನ್ ಕೊಡ್ತಾರೆ ನೋಡ್ಬಾ ಅಲ್ಲಿ. ವೈಫೈದು ಕನೆಕ್ಷನ್ ಕೊಡ್ತಾರೆ ಹೋಗು. ಅಲ್ಲಿ ಆ ಮನೆಯಿಂದ ಅದನ್ನು ತಗೊಂಡು ಬಂದಿದ್ದು ವೈರ್ ಕಟ್ ಮಾಡಿಬಿಟ್ಟು ಇವಾಗ ಇಲ್ಲಿ ಎಕ್ಸ್ಟ್ರಾ ಪೇ ಮಾಡಿಬಿಟ್ಟು ನಾನು ಕನೆಕ್ಷನ್ ಮಾಡಿಸ್ಕೋಬೇಕು, ಇಲ್ಲಾಂದರೆ ವೈಫೈ ವರ್ಕ್ ಆಗಲ್ಲ. ಇವತ್ತಿನ ವೀಡಿಯೋನೂ ಅಪ್ಲೋಡ್ ಮಾಡಿಲ್ಲ ಇನ್ನು ನಾನು. ಹೋಗು.
ಅಲ್ಲಿ ಆ ಮನೆಯಿಂದ ಅದನ್ನು ತಗೊಂಡು ಬಂದಿದ್ದು ವೈರ್ ಕಟ್ ಮಾಡಿಬಿಟ್ಟು ಇವಾಗ ಇಲ್ಲಿ ಎಕ್ಸ್ಟ್ರಾ ಪೇ ಮಾಡಿಬಿಟ್ಟು ನಾನು ಕನೆಕ್ಷನ್ ಮಾಡಿಸ್ಕೋಬೇಕು, ಇಲ್ಲಾಂದರೆ ವೈಫೈ ವರ್ಕ್ ಆಗೋಲ್ಲ. ಇವತ್ತಿನ ವೀಡಿಯೋನೂ ಅಪ್ಲೋಡ್ ಮಾಡಿಲ್ಲ ಇನ್ನು ನಾನು. ಏನು ಮಾಡೋದು, ಇಷ್ಟೊಂದು ಕೆಲಸಗಳ ಜೊತೆ ವೈಫೈ ಕನೆಕ್ಷನ್ ಇಲ್ಲಾಂದರೆ ಆಗೋದೇ ಇಲ್ಲ. ನನಗೆ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಬೇಕು. ನಾನಂತೂ ವೀಡಿಯೋಸ್ ನೋಡೋಕ್ಕಾಗಲಿ, ಟೈಮ್ ಪಾಸ್ ಮಾಡೋಕ್ಕಾಗಲಿ, ಫೋನಲ್ಲಿ ಒಂದು ರೀಲ್ಸ್ ನೋಡೋಕ್ಕಾಗಲಿ ಟೈಮ್ ಇಲ್ಲ. ಅಟ್ಲೀಸ್ಟ್ ನನಗೆ ಯೂಸ್ ಆಗೋದೇನು ಅಂದರೆ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಬೇಕೇ ಬೇಕು. ಒಂದೊಂದು ವೀಡಿಯೋ 40 ನಿಮಿಷದ ವೀಡಿಯೋ ಯಾವ ಥರ ಅಪರೂಪಕ್ಕೆ ಹಾಕಿದ್ರೆ ಒಂದು 8-9 GB ಇರುತ್ತೆ. ಆ 9 GBನ ನಾನು ನಾರ್ಮಲಾಗಿರೋವಂಥ ಒಂದು ಡೇಟಾದಲ್ಲಿ ಅಪ್ಲೋಡ್ ಮಾಡೋದಕ್ಕಾಗಲ್ಲ. ಸೊ ಹಂಗಾಗಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅದಕ್ಕೆ ವೈಫೈ ಕನೆಕ್ಷನ್ ಇರೋದು. ಎಲ್ಲ ಒಂದಷ್ಟು ಖಾಲಿ ಆಯಿತು ನಡುಮನೆ. ಸೊ ಒಂದಷ್ಟು ಹಂತಕ್ಕೆ ತಗೊಂಡು ಬಂದಿದ್ದೀವಿ, ಇಲ್ಲೊಂದಷ್ಟು ಬಿದ್ದಿದ್ದಾವೆ. ಮತ್ತು ರೂಮಲ್ಲಂತೂ ಒಂದಷ್ಟು ಐಟಮ್ಸ್ ಇದ್ದಾವೆ. ಪೂರ್ವಿ ನೋಡಿ ಮಧ್ಯದಲ್ಲಿ ಹೋಗಿ ಬೆಡ್ಶೀಟ್ ಹಾಕೊಂಡು ಮಲ್ಕೊಂಬಿಟ್ಟವನೆ ಪೂರ್ವಿ. ಸೊ ನಾನಿಲ್ಲಿ ಕಾಳು ಸುಲಿತಾ ಇದ್ದೀನಿ ಸಾಂಬಾರು ಮಾಡೋಣ ಅಂತ. ಕಾಲಿನ ಮೇಲೆ ಹಾಕೊಂಡಿದ್ದೀನಿ, ಕಾಲೆಲ್ಲ ಊತ ಬಂದ್ಬಿಟ್ಟಿದ್ದಾವೆ. ಯಪ್ಪ, ಸಿಕ್ಕಾಪಟ್ಟೆ ಕೆಲಸ ಅಂದರೆ ಕೆಲಸನಪ್ಪ. ಒಂದಷ್ಟು ಜನ ಕೇಳ್ತಾಯಿದ್ರ ಪೂರ್ವಿನ ಸ್ಕೂಲಿಗೆ ಕಳಿಸಲ್ವಾ ಅಂತ. ಸ್ಕೂಲ್ ನೋಡಿದೆ ಒಂದು ಸ್ಕೂಲು. ಸೊ ಅಲ್ಲಿ 2 ತಿಂಗಳಾಗ್ಬಿಟ್ಟಿದೆ, ತಗೊಳ್ಳಲ್ಲ, ಅಡ್ಮಿಷನ್ದು ಲಿಮಿಟೇಷನ್ ಇದೆ ಇಲ್ಲಿ ಅಂತ ಹೇಳಿದ್ರು. ಹಂಗಾಗಿ ಬೇರೆ ಸ್ಕೂಲ್ ವಿಚಾರಿಸಿದ್ದೀನಿ. ನೋಡಬೇಕು ನೆಕ್ಸ್ಟ್ ಏನಾಗುತ್ತೆ ಅಂತ. ಯಾಕಂದರೆ ಬೆಂಗಳೂರಲ್ಲಿ ಎಲ್ಲ ಕಡೆ ಫೀಸ್ ಜಾಸ್ತಿ ಇರುತ್ತೆ. ಸೊ ಅಲ್ಲೋಗಿ ಇವಾಗ ಆಲ್ರೆಡಿ ನಾನು ಒಂದು ಕಡೆ ಮಠದಲ್ಲಿ ಸೇರಿಸಿದ್ನಲ್ವ, ಅಲ್ಲಿ ಕೂಡ ದುಡ್ಡು ಕಟ್ಬಿಟ್ಟು ಅಲ್ಲಿ ಕೂಡ ದುಡ್ಡು ಅಮೌಂಟ್ ನನ್ನ ಕೈಗೆ ಬಂದಿಲ್ಲ. ಸೊ ಇವಾಗ ಸೇರ್ಸೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಹೆಂಗೋ ಮ್ಯಾನೇಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಮಾಡೋಣ ಅಂದ್ರೂ ಸ್ಕೂಲ್ ವ್ಯವಸ್ಥೆ ಸಿಗೋದು ಅಷ್ಟು ಸುಲಭ ಅಲ್ಲ. ಅದರಲ್ಲೂ 2 ತಿಂಗಳಾಗೋಗಿದೆ ಸ್ಕೂಲ್ ಸ್ಟಾರ್ಟಾಗೋಗಿ. ಹಿಂದೆ ಮುಂದೆ ನೋಡ್ತಾರೆ ಯಾರು ಅಷ್ಟೇ, ಸಡನ್ನಾಗಿ ಯಾರೂ ರೆಸ್ಪಾನ್ಸ್ ಮಾಡಲ್ಲ. ಆಲ್ರೆಡಿ 2 ಮಂತ್ಸ್ ಆಗಿದೆ, ಇವಾಗ ಮತ್ತೆ ಎಜುಕೇಷನ್ ಇದಾಗುತ್ತೆ ಅಂತ ಹೇಳ್ತಾರೆ. ಈಗ ಒಂದು ವಾರ ಆಯಿತು ಒಂದು ಸ್ಕೂಲ್ಗೆ ಹೋಗಿ. 31ನೇ ತಾರೀಕು ಗಂಟ ಅವರ ಒಂದು ಮಠದಲ್ಲಿ ರಜೆ ಕೊಟ್ಟಿದ್ದರು. 1ನೇ ತಾರೀಕಿಂದ ಸ್ಕೂಲಿತ್ತು. ಬಟ್ ಇವಾಗ ಏನು ಮಾಡೋದು ನಿಜ ಗೊತ್ತಾಗ್ತಿಲ್ಲ. ವಾಪಸ್ಸಂತೂ ಹೋಗೋಕ್ಕಾಗಲ್ಲ, ಅಡ್ಮಿಷನ್ ಕ್ಯಾನ್ಸಲ್ ಆಗಿಬಿಟ್ಟಿದೆ ಆಲ್ರೆಡಿ. ಆದಮೇಲೆ ಮತ್ತೆ ಅಲ್ಲಿ ಬೇರೆ ಇರಲ್ಲ ಅಂತ ನಮ್ಮ ಪೂರ್ವಿ ಹೇಳ್ತಿದ್ದಾನೆ, ಆಗಲ್ಲ ನಂಗೆ ಅಲ್ಲಿ ಇರೋಕ್ಕೆ ಅಂತ. ಪರವಾಗಿಲ್ಲ ನನ್ನ ಹತ್ರನೇ ಸೇರಿಸ್ಕೊಳ್ಳ ಅಂತ. ಬಟ್ ತುಂಬ ಕಷ್ಟ ಆಗುತ್ತೆ ಮಗುನ ರೆಡಿ ಮಾಡಿ ಕಳ್ಸೋದು ಇದು ಎಲ್ಲನೂ. ಬಟ್ ಮ್ಯಾನೇಜ್ ಮಾಡ್ತೀನಿ ಅಂತ ಧೈರ್ಯ ತಗೊಂಡಿದ್ದೀನಿ. ಬಟ್ ಸ್ಕೂಲ್ದೇ ಒಂದು ಕಷ್ಟ ಆಗ್ತಿದೆ. ಒಂದು ವಿಚಾರಿಸ್ಕೊಂಡು ಬಂದಿದ್ದೀನಿ ಇವಾಗ. ಅವರು ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಕಾಲ್ ಮಾಡಿದ್ರೆ ನೆಕ್ಸ್ಟು ಸ್ಕೂಲಿಗೆ ಹೋಗ್ತಾನೆ ಪೂರ್ವಿ. ಸ್ಕೂಲ್ದೇನು ಟೆನ್ಷನ್ ಇರಲ್ಲ, ಯಾಕಂದರೆ ಎಷ್ಟೋ ಜನ ಮಕ್ಕಳುಗಳು ಸ್ಕೂಲ್ ಓದ್ದೇ ಅವರೆಲ್ಲ ಮತ್ತೆ ಎಕ್ಸಾಮ್ ಬರೆದು ಏನೋ ಇದನ್ನು ಮಾಡಿರೋರು ಇದ್ದಾರೆ. ಬಟ್ ಆದ್ರೂ ಒಂದು ಕಡೆ ಯೋಚನೆ ಆಗ್ತಾಯಿರುತ್ತೆ, ಅಯ್ಯೋ ಸ್ಕೂಲ್ಗೆ ಹೋಗ್ತಾಯಿಲ್ಲ, ಸ್ಕೂಲ್ಗೆ ಹೋಗ್ತಿಲ್ಲ ಅಂತ.
ಹಾಗೇನು ಭಯ ಪಡೋಂಗಿಲ್ಲ, ಸದ್ಯ ಸ್ಕೂಲ್ ಸಿಗುತ್ತೆ ಅನ್ನೋ ಒಂದು ಭರವಸೆ ಇದೆ ನನಗೆ. ನಾನು ಸುಮ್ಮನೆ ಕೂತಿಲ್ಲ, ಮನೆ ಶಿಫ್ಟ್ ಮಾಡೋದ್ರಿಂದ ಹಿಡಿದು ಅವನ್ನೆಲ್ಲ ಎಲ್ಲಿ ಬೇಕೋ ಅಲ್ಲಿ ಜೋಡ್ಸೋಕ್ಕಾಗ್ತಿಲ್ಲ. ಪಾಪ ಅವರು ಇವರೆಲ್ಲ ಹೆಲ್ಪ್ ಮಾಡಿದರು, ಹೆಂಗೋ ಒಂದು ಮಟ್ಟಕ್ಕೆ ತಗೊಂಡು ಬಂದಿದ್ದೀನಿ. ಇವಾಗ ಅಡುಗೆ ಮನೆಗೆ ಬೇರೆ ವೀಲ್ ಚೇರ್ ಹೋಗ್ತಾಯಿಲ್ಲ. ಅವತ್ತೇನೋ ಬಾತ್ರೂಮ್ ಡೋರ್ದು ಸ್ವಲ್ಪ ಮಾಡಿಸ್ದೆ ರೀಸೆಂಟಾಗೆ ನೋಡಿದ್ದಲ್ವ. ಬಟ್ ಈ ಅಡುಗೆ ಮನೇದು ಮಾಡ್ಸೋಣ ಅಂದರೆ ನಂದು ಇನ್ನೊಂದು ವೀಲ್ ಚೇರ್ ಇತ್ತು, ಅದು ಹೋಗುತ್ತೆ ಬಿಡು ಅಂತ ಡೌಟ್ ಮೇಲೆ ಇದ್ದೆ ನಾನು. ಯಾಕಂದರೆ ಅದಕ್ಕೆ ಪರ್ಮಿಷನ್ ಕೊಡೋಕೆ ಇದು ಮಾಡ್ತಾರೆ ಮನೆ ಓನರ್ಗಳು, ಮತ್ತು ಇನ್ನು ಈ ಡೋರು ಇದಾದರೆ ಹೆಂಗಪ್ಪ ಅಂತ ಹೇಳ್ಬಿಟ್ಟು. ಸೊ ಇವಾಗ ಅಲ್ಲೂ ಬೇರೆ ಹೋಗ್ತಾಯಿಲ್ಲ. ಹಂಗಾಗಿ ಗ್ಯಾಸ್ನ ಪೂರ್ವಿ ಇಲ್ಲಿಗೆ ತಗೊಬಂದು ಬಿಸ್ಕೆಟು ತಿಂದ್ಬಿಟ್ಟು ಹಾಲು ಕಾಯಿಸಿ ಅವನೇ ಕುಡ್ದ. ಸೊ ಆಮೇಲೆ ನಾನಿವಾಗ ಕಾಳು ಸುಳ್ಯನ ಇಲ್ಲೇ ಟೇಬಲ್ ಮೇಲೆ ಇಟ್ಕೊಬಿಡ್ತೀನಿ ಗ್ಯಾಸ್ನ, ಸುಮ್ಮನೆ ಯಾಕೆ ಅತ್ತಾಗ ಅಡುಗೆ ಮನೆಗೆ ಹೋಗಲ್ಲ ವೀಲ್ ಚೇರು. ಇನ್ನು ಮಿಕ್ಕಿದ್ದೆಲ್ಲ ಹೆಂಗೋ ಆಗುತ್ತೆ ಒಂದಿನ ಅಷ್ಟೇ. ಆಮೇಲೆ ಆಲ್ಟ್ರೇಷನ್ ಮಾಡ್ತಾರಂತೆ, ಸ್ವಲ್ಪ ಆಲ್ಟ್ರೇಷನ್ ಮಾಡಿದಾಗ ಒಳಗಡೆಗೆ ಈಸಿಯಾಗಿ ಹೋಗುತ್ತೆ, ಆವಾಗ ಸರಿ ಹೋಗುತ್ತೆ. ಎಲ್ಲ ನೀಟಾಗಿ ಜೋಡಿಸ್ಕೋಬೇಕು. ದೊಡ್ಡ ದೊಡ್ಡ ವಸ್ತು ಯಾವ್ದ್ಯಾವ್ದು ಬೇಡ ಅಂತದನ್ನೆಲ್ಲ ಮೇಲೆ ಹಾಕಿಸ್ಬಿಟ್ಟಿದ್ದೀನಿ. ಚಿಕ್ಕ ಚಿಕ್ಕದು ಮತ್ತು ಟೆರಕುಟದು ಅಂಥವನ್ನೆಲ್ಲ ಸದ್ಯಕ್ಕೆ ಕೆಳಗಡೆನೇ ಇಡ್ಸ್ಕೊಂಡಿದ್ದೀನಿ. ಇವೆಲ್ಲ ಅದು ಇದು ಟೆರಕುಟ ಐಟಮ್ಸೇ. ಆ ರೂಮಲ್ಲಿ ಒಂದಷ್ಟು ಐಟಮ್ಸ್ ಬಿದ್ದಿದ್ದಾವಲ್ಲ, ಅವೆಲ್ಲನೂ ಟೆರಕುಟ ಐಟಮ್ಸ್ಗಳೇ. ನಿಜ ಹೇಳಬೇಕು ಅಂದರೆ ನನ್ನ ಬಟ್ಟೆ ಕಾಲು ಭಾಗ ಇದ್ದರೆ ಈ ಮುಕ್ಕಾಲು ಭಾಗ ಟೆರಕುಟ ಐಟಮ್ಸ್ಗಳೇ ಇದ್ದಾವೆ. ಅಲ್ಲಿ ವೇಸ್ಟ್ ಆಗಿರುವಂಥ ಬೀಡ್ಸ್ಗಳು, ಇಲ್ಲಿ ಮೋಲ್ಡ್ಸ್ಗಳು, ಇಲ್ಲಿ ಮಣ್ಣು, ಅಯ್ಯೋ ಒಂದು ಐಟಮ್ಸ್ ಇಲ್ಲಪ್ಪ, ಸಿಕ್ಕಾಪಟ್ಟೆ ಐಟಮ್ಸ್ ಇದ್ದಾವೆ. ಸೊ ಹಂಗಾಗಿ ನೀಟಾಗಿ ಜೋಡಿಸ್ಬೇಕು ಇವಾಗ. ಏನು ಈ ಮನೆ ಶಿಫ್ಟ್ ಮಾಡೋದಂದರೆ ಸುಮ್ಮನೆ ಆಗುತ್ತಾ? ಒಂದು ಕಡೆಯಿಂದ ಒಂದು ಕಡೆ ಚೇಂಜ್ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಕಷ್ಟ. ಪ್ಯಾಕಿಂಗ್ ಅಂತೂ ಮಾಡೇ ಇರಲಿಲ್ಲ ಬಿಡಿ. ಪ್ಯಾಕಿಂಗ್ ಎಲ್ಲಿಂದ ಮಾಡೋದು? ಪ್ಲ್ಯಾನಿಂಗ್ ಇಲ್ಲದೆ ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದು ನಾವು. ಯಾಕೆಂದರೆ ಯಾವತ್ತಾರು ಪ್ಲ್ಯಾನಿಂಗ್ ಮಾಡಿದ್ರೆ ಆ ಪ್ಲ್ಯಾನಿಂಗ್ ಕ್ಯಾನ್ಸಲ್ ಆಗಿಬಿಡ್ತಾಯಿತ್ತು. ಆ ಟೈಮ್ಗೆ ಏನಾದರೂ ಒಂದು ವಕ್ರಿಸ್ಕೊತಾಯಿತ್ತು. ಅಂಥ ಪ್ರಾಬ್ಲಮ್ಗಳು ಇದ್ದಾವೆ ನನ್ನ ಲೈಫಲ್ಲಿ, ಏನು ಮಾಡೋಣ. ಹಂಗಾಗಿ ರಾಯರ್ಗೆ ಹೋಗೋಣ ಅಂದ್ಕೊಂಡ್ರೂ ಆಗ್ತಾಯಿರಲಿಲ್ಲ. ಅವರೇ ಕರ್ಸ್ಕೋಬೇಕು, ಯಾವತ್ತು ಕರ್ಸ್ಕೊತಾರೋ ಕರ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ಸೊ ಆ ಟೈಮ್ ಕರೆಕ್ಟಾಗಿ ನಿಜವಾಗ್ಲೂ ನೋಡಿದ್ರೆ ಇವತ್ತು ರಾತ್ರಿ ಪೊಲೀಸ್ ಸ್ಟೇಷನಿಂದ ಬಂದೆ, ಬೆಳಗ್ಗೆನೇ ನಾನು ಹೊರಟಿದ್ದು. ಗೊತ್ತಿಲ್ಲ, ಅಂದ್ಕೊಂಡೇ ಇರಲಿಲ್ಲ ನಾನು ರಾಯರ್ಗೆ ನೋಡೋಕೆ ಹೋಗ್ತೀನಿ, ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ಪ್ಲ್ಯಾನಿಂಗ್ ಇಲ್ಲದೇ ನಾನು ಟ್ರೈನ್ ಹತ್ತಿದ್ದು. ಬಟ್ ಒಳ್ಳೆ ದರ್ಶನ ಅಂತೂ ಆಯಿತು. ನಿಜವಾಗ್ಲೂ ರಾಯರು ಯಾವಾಗ ಕರ್ಸ್ಕೊತಾರೆ ಅಂತ ಹೇಳೋಕ್ಕೆ ಬರೋಲ್ಲ, ಅವ್ರು ಕರ್ಸ್ಕೊತಾರೆ, ನಾವು ಪೂಜೆ ಮಾಡ್ಕೊಂಡು ಬರ್ತೀವಿ ಅಲ್ಲಿ. ಏನೋ ಗೊತ್ತಿಲ್ಲ, ಒಂಥರ ನೆಮ್ಮದಿ ಗೊತ್ತಾ ಅಲ್ಲಿಗೆ ಹೋಗಿ ಬಂದಾಗ. ನನಗಂತೂ ಪದೇ ಪದೇ ಹೋಗೋದಕ್ಕೆ ಇಷ್ಟ ಅಲ್ಲಿಗೆ. ಬಟ್ ಈ ಸಾರಿ ನೀರು ಜಾಸ್ತಿ ಇರೋದ್ರಿಂದ ಅಲ್ಲಿ ಬಿಡಲಿಲ್ಲ. ಇಲ್ಲಾಂದರೆ ಅದು ನೀರು ಕಮ್ಮಿ ಇರೋಂಥ ಟೈಮಲ್ಲಿ ಹೋಗ್ಬಿಟ್ಟು ನೀರೊಳಗಡೆ ಮನಿಕೊಬಿಡ್ಬೇಕು ನಾನು ಅನಿಸುತ್ತೆ. ಅದೊಂಥರ ಚೆನ್ನಾಗಿರುತ್ತೆ. ಯಾಕಂದರೆ ಚೆನ್ನಾಗಿರೋರು ಹೆಂಗೋ ನೀರು ಬಿದ್ದು ಎದ್ದು ಬಂದುಬಿಡ್ತಾರೆ, ಆದರೆ ನಮ್ಮಂಥವ್ರಿಗೆ ಆಗಲ್ಲ. ಯಾರಾದರೂ ಇಳಿಸ್ತಾರಲ್ಲ ಕೆಳಗಡೆ, ಒಳಗಡೆ ನೀರೊಳಗಡೆ ಇಳಿಸಿ ಆಮೇಲೆ ತೊಗೊಂಬಂದು ವೀಲ್ಚೇರಲ್ಲಿ ಕೂರಿಸ್ತಾರೆ. ಬಟ್ ಏನೋ ಒಂಥರ ಖುಷಿ ಆಗುತ್ತಪ್ಪ.
ಆ ಥರ ನದಿ, ಆ ಥರ ನದಿ ಒಳಗಡೆ ಇಳಿದು ಸ್ನಾನ ಮಾಡುವಾಗ ಎಷ್ಟು ಫೀಲ್ ಆಗುತ್ತೆ ಅಂದರೆ, ಲೈಫಲ್ಲಿ ನಿಜವಾಗ್ಲೂ ಇದೆಲ್ಲ ಮಾಡ್ತೀನ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಬೆಡ್ ರಿಡನ್ ಆಗಿದ್ದಾಗ. ಬಟ್ ಇವತ್ತು ಎಲ್ಲನೂ ಮಾಡ್ತಾಯಿದ್ದೀನಿ. ಹೆಂಗೆ ಮಾಡ್ತಾಯಿದ್ದೀನೋ ಗೊತ್ತಿಲ್ಲ. ಇರೋ ಅಷ್ಟು ದಿನ ಲೈಫ್ ತೊಗೊಂಡೋಗ್ಬಿಡೋದು ಅಷ್ಟೇ. ಅದಾದಮೇಲೆ ಲೈಫ್ ಬೇಕು ಅಂದ್ರೂ ನಾನು ಚೆನ್ನಾಗಿರೋವಾಗ ಏನು ಸಾಧನೆ ಮಾಡಿದೆ ಅಂತ ಅಂದ್ಕೊಂಡ್ರು ನನ್ನ ಮನ್ಸಿಗೆ ನಾನೇ ಕ್ವಶನ್ ಕೇಳ್ಕೋಬೇಕಾಗುತ್ತೆ. ಸೊ ನಾನು ಚೆನ್ನಾಗಿರೋವಾಗ, ಚೆನ್ನಾಗಿಲ್ಲದೆ ಇರೋವಾಗ ಎರಡು ಟೈಮಲ್ಲೂ ಕೆಲಸ ಮಾಡಿದ್ದೀನಿ ಅಂತ ನನ್ನ ಮನ್ಸಿಗೆ ತೃಪ್ತಿ ಇದೆ. ಅದೊಂಥರ ಖುಷಿ ಆಗುತ್ತೆ ಗೊತ್ತಾ, ಒಂದೊಂದು ಸಾರಿ ನೆನೆಸ್ಕೊಂಡಾಗ ನನಗೆ. ಇವೆಲ್ಲ ಹೆಂಗಿದ್ದಾವೆ ನೋಡು, ಇವೆಲ್ಲ ಎತ್ತದು ಯಾವಾಗ? ಸರಿ, ಒಳ್ಳೆ ನುಗ್ಗೆ ಸೊಪ್ಪು ಉಪ್ಸಾರು ಮಾಡಿದ್ದೀನಿ, ಹಸಿ ಕಾಳು ಹಾಕ್ಬಿಟ್ಟು. ಲೇಟ್ ಆಯಿತು ಮಾಡೋ ಅಷ್ಟರಲ್ಲಿ. ಖಾರ ಇಲ್ಲ ಅಂದೆ, ಖಾರ ಐತೆ. ಪೂರಿಗೆ ಉಪ್ಸಾರು ಇಷ್ಟ ಆಗ್ಬಿಟ್ಟೈತೆ. ಮಮ್ಮಿ ಚೆನ್ನಾಗಿ ಮಾಡಿದ್ಯಾ ಅಂತ ಒಂದು, ಅಂದರೆ ಎಷ್ಟೊಂದು ದಿನ ಆಗ್ಬಿಟ್ಟೈತೆ ಇದನ್ನು ತಿಂದು, ಅದಕ್ಕೆ. ಒಂದು ಎಣ್ಣೆ ಸಾಸಿವೆ ಏನೂ ಇರಲಿಲ್ಲ ಇಲ್ಲಿ, ಎಲ್ಲ ಆ ಮನೇಲಿ ಬಿಟ್ಟು ಬಂದುಬಿಟ್ಟಿದ್ದೆ. ಓಡೋಗಿ ಎಲ್ಲ ತಗೊಂಡು ಬರೋ ಹೊತ್ತಿಗೆ 9:15. ನಾನು ಇಲ್ಲಿಂದ ಹೋಗಿದ್ದು 8 ಗಂಟೆಗೋ ಏನೋ. ಅಲ್ಲಿ ಸ್ವಲ್ಪ ಪಾತ್ರೆ ತೊಳೆದಿರೋ ಹಂಗೆ ಬಂದುಬಿಟ್ಟಿದ್ದೆ. ಅದನ್ನೆಲ್ಲ ತೊಳೆದು ಎತ್ಕೊಂಡು ಬಂದು ಇನ್ನೊಂದು ಸ್ವಲ್ಪ ಸಾಮಾನಿದ್ದಾವೆ.